ಮಡಕೆ ಎಲ್ಲ ಯೂಸ್ ಮಾಡಿ ಆಯಿತು, ಪೆಟ್ಟಿಗೆ ಎಲ್ಲ ಯೂಸ್ ಮಾಡಿ ಆಯಿತು. ನೋಡಿ ಒಳಗಡೆ ಸಾರಿ ಕ್ಲೀನ್ ಮಾಡಿದೆ ಆಯಿತಾ, ಫುಲ್ಲು ಸ್ಪ್ರೆಡ್ ಆಗಿ ಪೆಟ್ಟಿಗೆ ಹೊರಗಡೆ ಹೋದರೆ ಇದೆಲ್ಲ ವಯರ್ ಆಯಿತಾ. ಇದು ತೆಗ್ತೇನೆ ಫಸ್ಟ್. ಇಲ್ಲಿ ಕಿರ್ಕಿರಿ ಕೋಳಿ ಮಾಡ ಈ ಕೋಳಿದು ಬೇರದಲ್ಲಿ, ಯಾಕಂದರೆ ಒಂದೊಂದು ಕ್ಷಣ ನಿಮಗೆ ಸಿಗುವುದು ಒಂದೊಂದು ಸಂಭ್ರಮವೇ ಅಲ್ವಾ. ಆದರೆ ಜಾಸ್ತಿ ಚಾನ್ಸಸ್ ಮೇಲೆ ಕೆಳಗಡೆ ಇಟ್ಟರು ಕೂಡ ಪರವಾಗಿಲ್ಲ, ಆಗ್ತದೆ. ಸಿಕ್ಕ ಸಿಕ್ಕ ಜಾಗದಲ್ಲಿ ಹೋಗಿ ಇಡ್ತೇನೆ, ಮತ್ತೆ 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 ನೋಡುವ ಏನಾಗ್ತದೆ ಅಂತ. ಎಲ್ರಿಗೂ ನಮಸ್ಕಾರ. ನೋಡಿ ಎಂತ ಗೊತ್ತುಂಟಾ, ನಮಗೆ ಗೊತ್ತುಂಟು ಜೇನಿದ್ದು ಪಾಲು ಮಾಡುವ ಕಾಲ ಅಂತ ಅಲ್ವಾ. ಮಳೆಗಾಲದ ನಂತರ ಜೇನುನೊಣಗಳು ತಾನಾಗಿ ಪಾಲಾಗಿ ಅದೆಲ್ಲ ಗೊತ್ತಿದ್ದದೆ ಅಲ್ವಾ. ಎಂತಂದರೆ ನಾವು ಖಾಲಿ ಪೆಟ್ಟಿಗೆ ಕಾಡಿನಲ್ಲಿ ಅಥವಾ ತೋಟದಲ್ಲಿ ಎಲ್ಲಿಯಾದರೂ ಇಟ್ಟರೆ ನೊಣಗಳು ಬರ್ತವೆ. ಆದರೆ ಅದಕ್ಕೆ ಒಂದು ಕ್ರಮ ಉಂಟು. ಪೆಟ್ಟಿಗೆಲ್ಲ ಕ್ಲೀನಾಗಿ ಇಡಬೇಕು, ಮತ್ತು ಪೆಟ್ಟಿಗೆಯ ಒಳಗೆ ನೀವು ಮೇಣ ಸ್ವಲ್ಪ ಮೆಲ್ಟ್ ಮಾಡಿ ಹಚ್ಚಿದರೆ ಎಂಟ್ರೆನ್ಸಲ್ಲಿ ಅಥವಾ ಪೆಟ್ಟಿಗೆಯ ಒಳಗಡೆ ನೊಣಗಳಿಗೆ ಒಂದು ಆಕರ್ಷಣೆ ಆಗ್ತದೆ ಅಂತ. ಹಾಂ ಹೌದು, ಅದು ಕರೆಕ್ಟ್. ಆದರೆ ಇದು ಒಂದು ನೆನಪಿರಲಿ, ಅದರಲ್ಲಿ ಏನಾಗ್ತದೆ ಗೊತ್ತುಂಟಾ, ಈಗ ನಾನು ತೋರಿಸ್ತೇನೆ ನೋಡಿ. ನನ್ನ ಎದುರು ಮೂರು ಡ್ರಮ್ ಉಂಟು. ಇದು ಪೆಟ್ರೋಲಿದ್ದು ಯಾವುದ ಡ್ರಮ್ ಆಯಿತಾ, ಅಂದರೆ ಕೆರೋಸಿನ ಎಂಥದ್ದು ಅಂತ ಗೊತ್ತಿಲ್ಲ, ಯಾವುದೋ ಆಯಿಲ್ ಇದ್ದು ಡ್ರಮ್ ಎಂಥದ್ದು ಉಂಟು. ನಾನು ಒಂದು ಸಲ ಯೋಚಿಸಿದೆ, ಮಡಕೆ ಎಲ್ಲ ಯೂಸ್ ಮಾಡಿ ಆಯಿತು, ಪೆಟ್ಟಿಗೆ ಎಲ್ಲ ಯೂಸ್ ಮಾಡಿ ಆಯಿತು, ಈ ಪ್ಲಾಸ್ಟಿಕನ್ನು ಯೂಸ್ ಮಾಡಿ ಒಳಗಡೆ ಮೇಣ ಎಲ್ಲ ಹಚ್ಚಿ ನೊಣಗಳಿಗೆ ಆಕರ್ಷಣೆ ಮಾಡುವಂತೆ ಯೂಸ್ ಮಾಡಲಿಕ್ಕೆ ಆಗ್ತದೆ ಇಲ್ವಾ ಅಂತ ನಾನು ಒಂದು ಸಲ ಪ್ರಯೋಗ ಮಾಡಿ ನೋಡಿದೆ. ಅದು ಎಂತಾಯ್ತು ಗೊತ್ತುಂಟಾ, ನೋಡಿ ಇದು ಈ ಪೆಟ್ಟಿಗೆಯನ್ನು ಯೂಸ್ ಮಾಡಿದಾಯ್ತಾ ಹೋದ ವರ್ಷ ಆಯಿತಾ, ಈ ವರ್ಷ ಅಲ್ಲ. ಈ ವರ್ಷ ನೋಡ್ತೇನೆ ಪುನಃ ಏನಾದರೂ ಮಾಡಲಿಕ್ಕೆ ಆಗ್ತದಾ ಇಲ್ವಾ ಅಂತ. ಆದರೆ ನಾನು ಒಂದು ತೋರಿಸಲಿಕ್ಕಿತ್ತು ನಿಮಗೆ. ನೋಡಿ ಇಲ್ಲಿ ನೋಡಿ ನೋಡಿ ಒಳಗಡೆ ಸಾರಿ ಕ್ಲೀನ್ ಮಾಡಿದೆ ಆಯಿತಾ. ಸಾರಿ ಕ್ಲೀನ್ ಮಾಡಿದಂದರೆ ಬಿಸಿನೀರು, ಕುದಿಯುವ ನೀರು ಹಾಕಿ, ಮತ್ತು ಸೋಪು, ಡಿಟರ್ಜೆಂಟ್ ಏನು ಎಲ್ಲ ಸಿಗ್ತದೆ. ಅಂದರೆ ಆ ಪೆಟ್ರೋಲಿದ್ದು ಆ ಎಣ್ಣೆದ್ದು ಪರಿಮಳ, ಅದು ಸ್ಮೆಲ್ ಉಂಟಲ್ಲ, ಅದು ಹೋಗಲಿಕ್ಕೆ ಅಂತ ನಾನು ಅಷ್ಟೆಲ್ಲ ಪ್ರಯತ್ನ ಮಾಡಿದ್ದೇನೆ. ಸೂರ್ಯನ ಬೆಳಕು ಇರುವಾಗ ನಾನು ವಾರಗಟ್ಟಲೆ ಡ್ರಮ್ಮನ್ನು ಇಟ್ಟು ಫುಲ್ಲು, ಅಂದರೆ ಹೌದು ನಂದು ಒಂದೇ ಉದ್ದೇಶ ಇದ್ದದ್ದು ಅದರದ್ದು ಸ್ಮೆಲ್ ಹೋಗಲಿಕ್ಕೆ ಅಂತ ಆಯಿತಾ. ಅಂದರೆ ಅದು ಸ್ಮೆಲ್ ಹೋಗ್ತಾನೆ ಇರಲಿಲ್ಲ. ಹಾಗಾಗಿ ಆಯ್ತಾಯ್ತಾ, ಅಂದರೆ ಒಂದು ದಿನ ಅದು ಸಕ್ಸಸ್ ಆಯಿತು. ಮತ್ತೆ ಏನು ಮಾಡಿದೆ ನೋಡಿ, ಮೇಲ್ಗಡೆ ತೂತು ಮಾಡಿದ್ದೇನೆ, ಸಣ್ಣ ಸಣ್ಣ ತೂತು, ಇಲ್ಲಿ ಇಲ್ಲಿ ಸೈಡಲ್ಲಿ, ಇಲ್ಲಿ ಸೈಡಲ್ಲಿ, ಹಿಂದೆಗಡೆ, ಮತ್ತು ಇಲ್ಲಿ ಕೆಳ ಫುಲ್ ಸೈಡ್ ಆಯಿತಾ. ಯಾಕೆ ಗೊತ್ತುಂಟಾ, ಒಳಗಡೆ ಮೇಣ ನಾವು ಹಚ್ತೇವಲ್ಲ, ಆ ಮೇಣದ್ದು ಪರಿಮಳ ಫುಲ್ಲು ಸ್ಪ್ರೆಡ್ ಆಗಿ ಪೆಟ್ಟಿಗೆ ಹೊರಗಡೆ ಹೋದರೆ ನೊಣಗಳಿಗೆ ಒಂದು ಅಂದರೆ ಒಂದು ಸ್ಮೆಲ್ ಬೇಗ ಸಿಗ್ತದೆ ಅಂತ ಅದು ಆ ಉದ್ದೇಶಕ್ಕಾಗಿ ಇಲ್ಲಿ ಫುಲ್ಲು ತೂತೆಲ್ಲ ಮಾಡಿದೆ ಆಯಿತಾ. ಹೌದು, ಮಳೆಗಾಲದಲ್ಲಿ ನೀವು ಹೇಳಬಹುದು ಒಳಗಡೆ ನೀರು ಬೀಳ್ತದೆ ಅಂತ. ಈ ಕೋಳಿ ಉಂಟಲ್ವ, ಡಿಸ್ಟರ್ಬೇ ಮಾಡೋದು.
ಆ ಎಂತ ಹೇಳಿದೆ, ಹಾಂ ಇದು ಕಂಟಿ ನೋಡಿ, ಇದೇ ಡಿಸ್ಟರ್ಬ್ ಅಂತ ಹೇಳುದು. ಹಾಂ ಎಂತ ಕಂಟಿನ್ಯೂ ಮಾಡ್ತೀನಿ. ಹೌದು, ಮಳೆಗಾಲದಲ್ಲಿ ಆ ತೂತಿನ ಒಳಗೆ ನೀರು ಹೋಗ್ತದೆ, ಇಲ್ಲಿ ಮೇಲ್ಗಡೆ ಮಾಡಿದ್ದೇನೆ, ಹಾಂ ಅದು ನೀವು ಕೇಳ್ಬೋದು. ಆದರೆ ಇಲ್ಲ, ಅದು ನಾನು ಕರೆಕ್ಟಾಗಿ ನೋಡಿದ್ದೇನೆ. ಅದೆಲ್ಲ ಶೀಟೆಲ್ಲ ಹಾಕಿ ನೀರು ಒಳಗೆ ಹೋಗದಾಗೆ ಒಂದು ವರ್ಷ ಫುಲ್ ಇಟ್ಟಿದ್ದೇನೆ ಆಯಿತಾ, ಹೊರಗಡೆನೆ ಮರದ ಮೇಲೆ. ಮತ್ತು ನಾನು ಮೊನ್ನೆ ನಾನು ಮಳೆಗಾಲ ಆಯ್ತಲ್ವ, ಅದರ ನಂತರ ನಾನು ತೆಗೆದದ್ದು ಯಾಕೆ ಗೊತ್ತುಂಟಾ? ನಾನು ತೋರಿಸ್ತೇನೆ ನೋಡಿ, ಏನೆಲ್ಲ ಕಿತಾಪತಿ ಮಾಡಿದ್ದೇನೆ ಅಂದರೆ ನೋಡಿ, ನಾನು ನೋಡಿ ನಾನು ಫುಲ್ ಯೋಚನೆ ಮಾಡಿದ್ದೇನೆ ಆಯಿತಾ. ಒಂದು ವೇಳೆ ನೊಣಗಳು ಒಳಗಡೆ ಬಂದರೆ, ಅವುಗಳು ಒಳಗಡೆ ಕೂತ್ಕೊಂಡ್ರೆ ತೆಗೆಯುವುದು ಹೇಗೆ ಅಂತ ಅದು ಕೂಡ ಯೋಚನೆ ಎಲ್ಲ ತಲೆಯಲ್ಲಿ ಇಟ್ಟು ಪ್ಲ್ಯಾನಿಂಗ್ ಆಗಿ ಮಾಡಿದ್ದೇನೆ. ನಾನು ತೋರಿಸ್ತೇನೆ ನೋಡಿ, ನೋಡಿ ಸತ್ಯ ಹೇಳ್ತೇನೆ, ಈ ಕೋಳಿದ್ದು ನಾನು ತೋರಿಸ್ತೇನೆ ನೋಡಿ. ಇದೆಲ್ಲ ವಯರ್ ಆಯಿತಾ, ಇದು ತೆಗ್ತೇನೆ ಫಸ್ಟ್ ಇಲ್ಲಿ ನೋಡಿ. ಆಯಿತು, ಇಲ್ಲಿ ಎದುರುಗಡೆ ನೋಡಿ, ಮೇಣ ಮೆಲ್ಟ್ ಮಾಡಿ ಎಂಟ್ರೆನ್ಸಲ್ಲಿ ಹಾಕಿದ್ದೇನೆ. ಮತ್ತು ನೋಡಿ ಇಲ್ಲಿ ಎಲ್ಲ ತೂತು ಮಾಡಿ ವಯರೆಲ್ಲ ಇದು ಮಾಡಿದ್ದೆ. ಹಾಂ, ಮತ್ತೆ ಎಂತ ಗೊತ್ತುಂಟಾ ನೋಡಿ, ಬರೀ ಕಿರಿಕಿರಿ ಕೋಳಿ ಮಾಡ ಈ ಕೋಳಿದು ಬೇರದಲ್ಲಿ. ಹಾಂ, ಎಂತ ಹೇಳಿದ್ದೆ, ಹಾಂ ಒಳಗಡೆ ಒಳಗಡೆ ಎಂತ ಗೊತ್ತುಂಟಾ, ನಾನು ನೋಡಿ ಇಲ್ಲಿ ಮೇಲ್ಗಡೆ ಫ್ರೇಮ್ಗಳು ಇಡುವ ಹಾಗೆ ತೂತು ಮಾಡಿದ್ದೇನೆ. ನಾನು ಫ್ರೇಮ್ ಇಟ್ಟಿದ್ದೆ ಆಯಿತಾ, ನೋಡಿ ತೋರಿಸ್ತೇನೆ. ಈ ಫ್ರೇಮು ಹೀಗೆ ನಿಲ್ಲುವ ಹಾಗೆ, ಮೂರು ಫ್ರೇಮು ನಿಲ್ಲುವ ಹಾಗೆ ನಾನು ತೂತೆಲ್ಲ ಮಾಡಿದ್ದೇನೆ ನೋಡಿ. ಇಲ್ಲಿ ಅಡಿಯಲ್ಲಿ ಉಂಟಾಯ್ತಾ, ಹೀಗೆ ಮಾಡಿ ಮೇ ಅಲ್ಲಿ ವಯರೆಲ್ಲ ಹಾಕಿ ಎಲ್ಲ ಮಾಡಿದ್ದೇನೆ ನೋಡಿ. ಯಾಕಂದರೆ ಒಂದು ವೇಳೆ ನೊಣಗಳು ಒಳಗೆ ಬಂದರೆ ಸೀದಾ ಫ್ರೇಮಲ್ಲಿ ಬಂದು ತಟ್ಟಿ ಕಟ್ಟಲಿ ಅಂತ, ಇಲ್ಲಾದರೆ ಒಳಗಡೆ ತಟ್ಟಿ ಕಟ್ಟರೆ ತೆಗಲಿಕ್ಕೆ ಹೌದು ಆಗ್ತದೆ, ಸುಲಭ ಆಗ್ತದೆ. ಆದರೆ ಇದರಲ್ಲಿ ಹಾಕಿದರೆ ತುಂಬ ಸುಲಭ ಅಲ್ವಾ, ಅದಕ್ಕೆ ಇದಕ್ಕೆ ವ್ಯಾಕ್ಸ್ ಶೀಟ್ ಎಲ್ಲ ಹಾಕಿ ಒಳಗೆ ಹಾಕಿದ್ದೆ. ಮತ್ತು ನಾನು ಆರು ತಿಂಗಳ ನಂತರ ನನಗೆ ತೆಗಬೇಕಾಯಿತು ಈ ಫ್ರೇಮ್ಗಳನ್ನು. ಬೇರೆ ನಂದು ಪೆಟ್ಟಿಗೆಗಳಿಗೆ ಫ್ರೇಮ್ ಇದ್ದು ಅಗತ್ಯ ಇತ್ತು. ಆಗ ನಾನು ನೋಡುವಾಗ ಎಂಥ ದುರಂತ ಅಂದರೆ ಫುಲ್ಲು ವ್ಯಾಕ್ಸ್ ಮಾತಿದ್ದು ಇದು ಇತ್ತು ಆಯಿತಾ. ಬ ಗೂಡು ಅಂದರೆ ಹುಳದ್ದು ಅದು ಉಂಟಲ್ವ, ಗೂಡೆಲ್ಲ ಮಾಡ್ತದೆ, ಹಾಂ ಅದು ಫುಲ್ಲು ಈ ಪೆಟ್ಟಿಗೆಯಲ್ಲಿ ಇತ್ತು, ಅಂದರೆ ಈ ಬಾಕ್ಸಲ್ಲಿ ಇತ್ತು. ಮತ್ತು ಹೌದು, ಅಂದಾಜು ಮಾಡಿ ನೋಡಿದೆ, ಅದು ಎಂತ ಗೊತ್ತುಂಟಾ, ನಾವು ಮೇಣ ಮೆಲ್ಟ್ ಮಾಡಿ ಒರೆಸ್ತೇವೆ ಅಲ್ವಾ, ಹಾಂ ಅದಕ್ಕೂ ಕೂಡ ಈ ವ್ಯಾಕ್ಸ್ ಮಾತಿದ್ದು ಕಾಟ ಇದಾಯಿತು. ಅಂದರೆ ಹೌದು, ಅಂದರೆ ಹೌದು, ಆ ಚಿಟ್ಟೆ ಬಂದು ಮೊಟ್ಟೆ ಇಟ್ಟಿತು. ಹೇಗೂ ಮೇಣ ಫ್ರೆಶ್ ಆಗಿತ್ತಲ್ವ, ಈ ಯಾವಾಗ ಬಂತಂತ ಗೊತ್ತಿಲ್ಲ. ಅವು ಅದು ಅದು ಮೊಟ್ಟೆ ಒಡೆದು ಹುಳ ಆಗಿ ಹುಳ ಎಲ್ಲ ಇದ್ದ ಮೇಣವನ್ನು ತಿಂದು ನೋಡಿ ಇದೆಲ್ಲ ಅದೇ. ಮತ್ತೆ ಎಂತ ಮಾಡಿದೆ ಗೊತ್ತುಂಟಾ, ನಾನು ಫ್ರೇಮ್ಗಳನ್ನು ತೆಗೆದ ನಂತರ ಮುಚ್ಚಳವನ್ನು ಹಾಕಿ ಪುನಃ ಮರದಲ್ಲಿಯೇ ಇಟ್ಟಿದೆ, ಬಂದರೆ ಬರುವರು ಅಂತ. ಅಂದರೆ ಇದು ಆಗುದು ಅಪರೂಪ ಆಯಿತಾ, ಅದು ಕೆಲವು ಸರಿ ಆಗ್ತದೆ. ಒಂದು ವೇಳೆ ನಿಮ್ಮ ಗೂಡಿನಿಂದ ನೊಣಗಳು ಪಲಾಯನ ಆದರೆ, ಅಂದರೆ ವ್ಯಾಕ್ಸ್ ಮಾತ್ ಇದ್ದ ಕಾರಣದಿಂದ ಪಲಾಯನ ಆದರೆ, ಮತ್ತು ಹೌದು ವ್ಯಾಕ್ಸ್ ಮಾತ್ ಒಳಗಡೆ ಇದ್ದರೆ ತಟ್ಟಿಯೆಲ್ಲ ತಿಂದು ಗೂಡೆಲ್ಲ ಕಟ್ಟಿ ಅದೆಲ್ಲ ಸಹಜ ಅಲ್ವಾ. ಹಾಂ, ಮತ್ತೆಂತ ಗೊತ್ತುಂಟ, ನೀವು ಪೆಟ್ಟಿಗೆ ಕ್ಲೀನ್ ಮಾಡದಿದ್ದರೆ, ಆ ಪೆಟ್ಟಿಗೆಯನ್ನು ಹಾಗೆಯೇ ಇಟ್ಟಿದ್ದಿದ್ರೆ ಕೆಲವು ಸರಿ ನೊಣಗಳು ಬಂದು ಕೂತ್ಕೊಳ್ಳುವ ಚಾನ್ಸಸ್ ಉಂಟು. ಯಾಕಂದರೆ ಮೇಣದ್ದು ಸ್ಮೆಲ್ ಹೇಗೂ ಪೆಟ್ಟಿಗೆಯಲ್ಲಿ ಇತ್ತಲ್ವಾ, ಆ ಇದರಿಂದ ಬರುವವರಂತ ನಾನು ಬಾಕ್ಸನ್ನು ಹಾಗೆಯೇ ಮೇಲೆ ಇಟ್ಟದ್ದು. ಹೌದು, ಇದು ಪೆಟ್ರೋಲ್ ಇದು ಇದು can, plastic ಇದು ಕ್ಯಾನ್, ಆದರೆ ಮೇಣ ನಾನು ಒರೆಸಿದೆ ಅಲ್ವಾ ಇದಕ್ಕೆ. ನೋಡಿ ಕೆಲವು ಮೇಣ ಇಲ್ಲೇ ಉಂಟು, ಆ ಸ್ಮೆಲ್ಲಿಗೂ ಅಟ್ಲೀಸ್ಟ್ ಬರುವವರಂತ ಒಂದು ಪ್ರಯತ್ನ ಆಯಿತಾ. ಮತ್ತೆ ಹೌದು, ಆಗ ಬಂದರೆ ಬರ್ತಾರೆ ಅಂತ ಒಂದು ಮಾಡಿ ನೋಡಿದ್ದು. ನೋಡಿ, ಪ್ರಯತ್ನದಲ್ಲಿ ಏನು ಕೂಡ ಬೇಜಾರಿಲ್ಲ, ಅಟ್ಲೀಸ್ಟ್ ನಾನು ಸ್ಟಾರ್ಟ್ ಮಾಡಿದೆ ಅಲ್ವಾ, ಏನೂ ಮಾಡಿದೆ ಅಲ್ವಾ. ಅದರದ್ದು ಒಂದು ಸಹ ಖುಷಿಯನ್ನು ನೀವು ಸಂಭ್ರಮಿಸಬೇಕು. ಫೈನಲ್ ಆಗಿ ಲಾಸ್ಟಲ್ಲಿ ಇದು ರಿಸಲ್ಟಿಗೆ ನೀವು ಕಾಯಲಿಕ್ಕೆ ಹೋಗಬೇಡಿ ಆಯಿತಾ. ನೀವು ಸಣ್ಣ ಸಣ್ಣ ಕೆಲಸಗಳನ್ನು ಮಾಡಿದರೆ ಅದೇ ಒಂದು ಸಂಭ್ರಮವಾಗಿ ನೀವು ಎಂತ ಆಚರಿಸಬೇಕು. ಆಚರಿಸುವುದಂದರೆ ಎಂತ, ಜಾತ್ರೆ ಊರಿನವರನ್ನು ಕರೆದು ಊಟ ತೋರಿಸುವುದು, ಹಾಗೆ ಪಾರ್ಟಿ ಮಾಡೋದಂತಲ್ಲ. ಅಂದರೆ ಸಣ್ಣ ಸಣ್ಣ ವಿಷಯಗಳು, ನೀವು ಐದು ನಿಮಿಷದಲ್ಲಿ ಎಂತ ಚಿಕ್ಕ ಕೆಲಸ ಮಾಡಿ ಮುಗಿಸ್ತೀರಿ, ಅದು ಕೂಡ ಅದು ಎಂಥದ್ದು ಮಾಡಿದ್ದೀರಿ, ಅದು ಕೂಡ ಒಂದು ಸಂಭ್ರಮವೇ ಅಲ್ವಾ. ಇಲ್ಲದ್ರೆ ಸುಮ್ಮನೆ ಅದು ಅರ್ಧಕ್ಕೆ ಬಿಟ್ಟು ಇನ್ನೊಂದಕ್ಕೆ ಕೈ ಹಾಕಿ ಮತ್ತೆ ಅದು ಕೂಡ ಬಿಟ್ಟು, ಯಾಕಂದರೆ ಒಂದೊಂದು ಕ್ಷಣ ನಿಮಗೆ ಸಿಗುವುದು ಒಂದೊಂದು ಸಂಭ್ರಮವೇ ಅಲ್ವಾ. ಹೌದು, ಆ ದೃಷ್ಟಿಯಲ್ಲಿ ನಾನು ಮಾತನಾಡೋದು. ಹಾಗೆ ಮಾಡಿ ಆಯಿತಾ. ನೀವು ಸುಮ್ಮನೆ ಇದರಲ್ಲಿ ಆಗಲಿಕ್ಕಿಲ್ಲ ಮಾರ್ರೆ ಅಂತ ನೀವು ಯಾವುದೇ ಕೆಲಸವನ್ನು ಇದು ಮಾಡಲಿಕ್ಕೆ ಹೋಗಬೇಡಿ. ಮಾಡಿ ನೋಡುವ ಅಂತ ಒಂದು ಕುತೂಹಲ ಉಂಟಲ್ವಾ, ಹಾಂ, ಅದೇ ಅದರಲ್ಲಿ ಇರುವ ನಿಜ ಖುಷಿ. ಒಂದು ಸರಿ ಮಾಡಿ ನೋಡುವ, ಮತ್ತೆ ಆ ಏನಾಗ್ತದೆ ಮತ್ತೆ ನೋಡುವ. ಒಂದು ಅಟ್ಲೀಸ್ಟ್ ಸ್ಟಾರ್ಟ್ ಮಾಡಿದೆ ಅಂತ, ಅಟ್ಲೀಸ್ಟ್ ನಾನು ಕೈ ಹಾಕಿದೆ ಅಂತ, ಹಾಂ, ಅದರಲ್ಲಿ ನೀವು ಇದು ಇರಬೇಕು. ಅದು ಗೊತ್ತಿಲ್ಲ ಹೇಗೆ ಹೇಳೋದಂತ. ಹಾಂ, ಇರಲಿ. ನಾನು ಏನು ಹೇಳಲಿಕ್ಕಿದ್ದೆ ಅಂದರೆ, ಹೌದು, ನೀವು ಯಾವುದೇ ಪೆಟ್ಟಿಗೆ ಅಥವಾ ಮಣ್ಣಿದ್ದು ಮಡಕೆ ಯಾವುದಕ್ಕೆ ನೀವು ಹೀಗೆ ಒರೆಸ್ತೀರಿ ಮೇಣವನ್ನು ಬಿಸಿ ಮಾಡಿ, ಇದು ವ್ಯಾಕ್ಸ್ ಮಾತ್ ಬರುವ ಚಾನ್ಸಸ್ಸು ಉಂಟು ಅಂತ ಇಲ್ಲಿ ಪ್ರೂಫ್ ಉಂಟು ಆಯಿತಾ. ಮತ್ತು ಗೊತ್ತಿಲ್ಲ, ಹೌದು ಅಷ್ಟೇ ಹೇಳಲಿಕ್ಕೆ ಇದ್ದೆ. ಮತ್ತು ಹೌದು, ಇದನ್ನು ನಾನು ಪುನಃ ಮರದ ಮೇಲೆ ಇಡ್ತೇನೆ ಆಯಿತಾ. ಹೌದು, ಸೇಮ್ ಹಾಗೆಯೇ ಮಾಡ್ತೇನೆ. ಎಂತ ಮೇಣವನ್ನು ಮೆಲ್ಟ್ ಮಾಡಿ ಫುಲ್ಲು ಇದಕ್ಕೆ ಒರೆಸಿ ಇಟ್ಟು ಬಿಡ್ತೇನೆ. ನೋಡಿ, ಹೇಗೂ ಪೆಟ್ಟಿಗೆ ಅಷ್ಟು ಒಳ್ಳೆಯದು ಉಂಟು, ಚಂದ ಉಂಟು, ಯಾಕೆ ಸುಮ್ಮನೆ ಇಲ್ಲಿ ಇಡುದು. ನೋಡಿ, ಇಲ್ಲಿ ರಾಶಿ ಬೀಳ್ತದೆ ಸುಮ್ಮನೆ ಅದಕ್ಕೆ. ಹೌದು, ಕೆಲಸ ಉಂಟು, ಕ್ಲೀನ್ ಮಾಡಲಿಕ್ಕೆ ತುಂಬ ಉಂಟು, ಆ ಪರಿಮಳ, ಆ ಪೆಟ್ರೋಲಿದ್ದು ಸ್ಮೆಲ್ ಹೋಗಲಿಕ್ಕೆ. ಮತ್ತು ಹೌದು, ಬಿಡುವಿದ್ರೆ ನೀವು ಹಾಗೆ ಮಾಡಿ, ಹೀಗೆ ಕ್ಯಾನ್ ಇದ್ದರೆ ಇಟ್ಟು ಬಿಡಿ, ಅದರಲ್ಲಿ ಎಂತ ಉಂಟು, ಬಂದರೆ ಬರ್ತಾರೆ. ಮತ್ತು ಪ್ರಕೃತಿಗೆ ಎಲ್ಲ ಬಿಟ್ಟದ್ದು, ನಿಮ್ಮ ಶ್ರಮ ನೋಡಿಯೇ ನಿಮಗೆ ಅದರದ್ದು ಸಿಹಿ ಸಿಗುವುದು. ಹೇಳಬೇಕಾದ್ರೆ ನಿಮಗೆ ಗೊತ್ತುಂಟಲ್ಲ ನನಗೆ ಎಷ್ಟು ಸಿಕ್ಕಿದೆ ಅಂತ ಕಾಡಿನಲ್ಲಿ.
ಆಯಿತು, ಅಷ್ಟೇ ನಾನು ತೋರಿಸಲಿಕ್ಕಿದ್ದದ್ದು. ನೋಡಿ, ಹೀಗೆ ಮಾಡ್ಬೋದು ನಿಮಗೆ. ಮತ್ತು ಎಂತ ಗೊತ್ತುಂಟ, ಇದು ಹಗುರ ತುಂಬ ಮರದ ಮೇಲೆ ತಗೊಂಡೋಗಿ ಇಡಲಿಕ್ಕೆ ಕೂಡ. ನಾನು ಅದು ಯಾವುದು ಗೊತ್ತುಂಟ, ಅದು ಅಡಿ ಅಡಿಕೆ ತೋಟದಲ್ಲಿ ಅಡಿಕೆ ಕೊಯ್ಲಿಕ್ಕೆ ಅದೊಂದು ಉದ್ದದ್ದು ಇದುಂಟಲ್ವ ಏಣಿ, ಹಾಂ, ಆ ಹೈಟಿನ ಮೇಲೆವರೆಗೆ ನಾನು ಇದು ಗೂಡನ್ನು ಇಟ್ಟಿದ್ದೆ. ಅಂದರೆ ಚಾನ್ಸಸ್ ಜಾಸ್ತಿ ಅಲ್ವಾ ಅಲ್ಲಿ ಪರಿಮಳ ಸ್ಪ್ರೆಡ್ ಆಗೋದು ಫುಲ್ಲು ಗಾಳಿಗೆ. ಕೆಳಗಡೆ ಇಟ್ಟರು ಕೂಡ ಪರವಾಗಿಲ್ಲ, ಆಗ್ತದೆ. ಕೆಳಗಡೆ ಹೂವಿಗೆ ಜೇನುನೊಣಗಳು ಬರುವಾಗ ಅದಕ್ಕೆ ಕೂಡ ಅಲ್ಲಿ ಅಲ್ಲಿ ಕೂಡ ಚಾನ್ಸಸ್ ಉಂಟು. ಆದರೆ ಜಾಸ್ತಿ ಚಾನ್ಸಸ್ ಮೇಲೆ, ಅಲ್ಲಿ ಗಾಳಿ ಆಚೆ ಈಚೆ ಹೋಗೋದು ಜಾಸ್ತಿ ಅಲ್ವಾ, ಆ ಇದರಲ್ಲಿ ನಾನು ಮರದ ಮೇಲೆ ಹೋಗಿ ಇಟ್ಟದ್ದು. ಹಾಂ, ಮತ್ತೆ ಎಂತ ಗೊತ್ತುಂಟ, ಒಂದು ಅಡಿಕೆ ಮರ ನಂದು ಮುಂಚಿನ ವೀಡಿಯೋದಲ್ಲಿ ತೋರಿಸಿದೆ. ಆ ಸತ್ತ ಅಡಿಕೆ ಮರದಲ್ಲಿ ಕೆಳಗಡೆ ಒಂದು ಸ್ಮೈಲ್ ಇದು ಗುರುತು ಮಾಡಿ ನಾನು ಅದರದ್ದೊಂದು ವೀಡಿಯೋ ಮಾಡಿದ್ದೇನೆ ಅಲ್ವಾ, ನೀವು ನೋಡಲಿಲ್ಲ ಆದರೆ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಉಂಟು. ಹಾಂ, ಆ ಅಡಿಕೆ ಮರ ಕೆಳಗೆ ಬಿತ್ತಾಯ್ತಾ ಈ ವರ್ಷದ್ದು ಗಾಳಿಗೆ. ಹಾಗಾಗಿ ಅದರದ್ದು ಕೆಲಸ ನಾನು ಈಗ ಹೋಗಿ ಮಾಡ್ತೇನೆ. ಚಿಕ್ಕ ಚಿಕ್ಕ ತುಂಡು ಮಾಡಿ ನಾನು ಇದು ಕಾಡಿನಲ್ಲಿ ಇಡ್ತೇನೆ, ಸಿಕ್ಕ ಸಿಕ್ಕ ಜಾಗದಲ್ಲಿ ಹೋಗಿ ಇಡ್ತೇನೆ. ಮತ್ತೆ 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 ನೋಡುವ ಏನಾಗ್ತದೆ ಅಂತ. ಹೌದು, ಅಷ್ಟೇ ನಾನು ಹೇಳಬೇಕಿತ್ತು ಇವತ್ತು. ತುಂಬ ಧನ್ಯವಾದ ಈ ವಿಡಿಯೋನ ನೋಡಿದ್ದಕ್ಕೆ. ಹೌದು, ನಾನು ಇದು ಯೂಸ್ ಮಾಡೋದಿಲ್ಲ ಆಯಿತಾ, ಪುನಃ ಇನ್ನೊಂದು can use ಮಾಡಿ ಹೋಗುದಿಲ್ಲ. ಯಾಕಂದರೆ ನನಗೆ ಈಗ ಅಡಿಕೆ ಮರ ಜಾಸ್ತಿ ಸಿಕ್ಕಿದೆ, ಅಲ್ಲಿ ಕೆಳಗೆ ಬಿದ್ದಾಗ ಅಡಿಕೆ ಮರ ತುಂಬ ಉಂಟು, ಫಸ್ಟ್ ಅದನ್ನು ಯೂಸ್ ಮಾಡ್ತೇನೆ, ಅದು ನ್ಯಾಚುರಲ್ ಅಲ್ವಾ. ಇದು ನಾನು ಲಾಸ್ಟ್ ಇಯರ್ ನನಗೆ ಅಡಿಕೆ ಮರ ಇರಲಿಲ್ಲ ಆಯಿತಾ, ಸತ್ತ ಅಡಿಕೆ ಮರ ನನಗೆ ಸಿಗಲಿಲ್ಲ, ಅದಕ್ಕೆ ನಾನು ಇದು ಇದನ್ನು ಯೂಸ್ ಮಾಡಿದ್ದು. ಇದು ಇಲ್ಲೇ ಬಿದ್ದಿತ್ತು, ನಾನು ನೋಡಿದೆ, ತೆಗೆದು ಹಾಕುವ ಅಂತ ನಾನು ಮಾಡಿದ್ದು. ಅದಕ್ಕೆ ಈ ವರ್ಷ ಫಸ್ಟ್ ಅದನ್ನು ಮಾಡ್ತೇನೆ, ಯಾವುದು ಅಡಿಕೆ ಮರದಿಂದ ಮಾಡ್ತೇನೆ ಗೂಡನ್ನು. ಮತ್ತು ನನ್ನ ಹತ್ರ ಸಮಯ ಇದ್ದರೆ ಇವರನ್ನು ಯೂಸ್ ಮಾಡ್ತೇನೆ. ಇದು ಎರಡು ಡ್ರಮ್ ಇಲ್ಲಿ ಖಾಲಿ ಉಂಟು. ಹೌದು, ಆಯಿತು, ಸಾಕು ಈ ವಿಡಿಯೋನ ನೋಡಿದ್ದಕ್ಕೆ. ಓ, ಅಲ್ಲಿ ಇನ್ನೊಂದುಂಟಾ, ಮೂರುಂಟು, ಆಯ್ತಾಯಿತು, ಒಳ್ಳೆಯದಾಯಿತು. ಆಯಿತು, ಧನ್ಯವಾದ ಈ ವಿಡಿಯೋವನ್ನು ನೋಡಿದ್ದಕ್ಕೆ. ಆಯಿತು.